ಇವತ್ತಿನ ಸುದ್ದಿಯ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ರಾಜಕೀಯ ವಿಶ್ಲೇಷಕರಾದ prashant natu ಇದ್ದಾರೆ. Prashant, good morning, welcome to the show.
Very good morning Bhavana.
So ವೀಕ್ಷಕರೇ, ಮೊದಲ ಸ್ಟೋರಿ ಮಹಾಭಾರತ ಮತಯುದ್ಧಕ್ಕೆ ಇವತ್ತು ಮೊದಲ ಹಂತದ ಮತದಾನ. ಐನೂರ ನಲವತ್ತ ಮೂರು ಕ್ಷೇತ್ರಗಳ ಪೈಕಿ ಇಪ್ಪತ್ತೊಂದು ರಾಜ್ಯಗಳ ನೂರ ಎರಡು ಕ್ಷೇತ್ರಕ್ಕೆ ವೋಟಿಂಗ್. ನೂರ ಎರಡು ಕ್ಷೇತ್ರಗಳಲ್ಲಿ ಸಾವಿರದ ಆರುನೂರ ಇಪ್ಪತ್ತ ಐದು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಮತದಾನ ಮತದಾನ ಆರಂಭ ಆಗಿದೆ. ಮೊದಲ ಹಂತದಲ್ಲಿ ಘಟಾನುಘಟಿಗಳ ಭವಿಷ್ಯ ನಿರ್ಧಾರ ಆಗತ್ತೆ. ಎಂಟು ಜನ ಕೇಂದ್ರ ಸಚಿವರಿದ್ದಾರೆ, ಇಬ್ಬರು ಮಾಜಿ ಸಿಎಂಗಳಿದ್ದಾರೆ, ಮಾಜಿ ರಾಜ್ಯಪಾಲ ಇದ್ದಾರೆ. ಘಟಾನುಘಟಿಗಳ ಅಖಾಡದಲ್ಲಿ ಇವತ್ತು ವೋಟಿಂಗ್ ನಡೀತಾ ಇದೆ. ಹದಿನೇಳು ರಾಜ್ಯಗಳು, ನಾಲ್ಕು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇವತ್ತು ಮತದಾನ. ಪಿಂಕ್ ಪೋಲಿಂಗ್ ಸೆಟಪ್ ಅನ್ನ ಮಾಡಿರೋದನ್ನು ನೀವು ನೋಡ್ತಾ ಇದ್ದೀರಾ. ಎಲ್ಲ ರೀತಿಯಲ್ಲೂ ಮತದಾರರನ್ನ ಸೆಳೆಯೋದಕ್ಕೆ ಚುನಾವಣಾ ಆಯೋಗ ವ್ಯವಸ್ಥೆ ಮಾಡಿಕೊಂಡಿದೆ. ಏಳು ಗಂಟೆಯಿಂದ ಮತದಾನ ಆರಂಭ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯ ಮೊದಲ ಹಂತದ ಮತದಾನ ಆರಂಭ ಆಗಿದೆ. ದೇಶದಲ್ಲಿ ಇವತ್ತು ಮೊದಲ ಹಂತದ ಮತದಾನ ನಡೀತಾ ಇದೆ. ಮೊದಲ ಹಂತದ ಮತದಾನದ ಬಗ್ಗೆ ಪ್ರಧಾನಿ ಮೋದಿ ಟ್ವೀಟ್ ಮಾಡಿದ್ದಾರೆ. ದಾಖಲೆ ಸಂಖ್ಯೆಯಲ್ಲಿ ಮತದಾನಕ್ಕೆ ಪ್ರಧಾನಿ ಮೋದಿ ಕರೆ ಕೊಟ್ಟಿದ್ದಾರೆ. ಯುವ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಚಲಾಯಿಸಿ, ಭಾರತಕ್ಕೆ ಪ್ರತಿಧ್ವನಿ ಮುಖ್ಯ ಅಂದಿದ್ದಾರೆ ಮೋದಿ. ಇವತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ lok Sabha election ಶುರುವಾಗ್ತಾ ಇದೆ. ನೂರ ಎರಡು ಕ್ಷೇತ್ರಗಳಲ್ಲಿ ಮತದಾನ ನಡೀತಾ ಇದೆ. ಇಪ್ಪತ್ತ ಒಂದು ರಾಜ್ಯಗಳಲ್ಲಿ ಮತದಾನ ನಡೀತಾ ಇದೆ. ಈ ಎಲ್ಲ ಕ್ಷೇತ್ರಗಳಲ್ಲಿ ಇರುವ ಮತದಾರರಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ, ದಾಖಲೆ ಸಂಖ್ಯೆಯ ಮತದಾನ ಆಗಲಿ. ಅದರಲ್ಲೂ ಮುಖ್ಯವಾಗಿ ಮೊದಲ ಬಾರಿಗೆ ವೋಟ್ ಮಾಡ್ತಾ ಇರೋರು ಮತ್ತು ಯುವ ಜನತೆಯಲ್ಲಿ ನಾನು ಮನವಿ ಮಾಡ್ತೀನಿ, ಅತಿ ದೊಡ್ಡ ಸಂಖ್ಯೆಯಲ್ಲಿ ಮತದಾನ ಆಗ್ಲಿ. ಪ್ರತಿಯೊಬ್ಬರ ಧ್ವನಿ ಮತ್ತು ಪ್ರತಿಯೊಬ್ಬರ ಮತವೂ ಕೂಡ ಅತಿ ಮುಖ್ಯ ಅಂತ ನರೇಂದ್ರ ಮೋದಿ ಟ್ವೀಟ್ ಮಾಡಿರೋದನ್ನ ನೀವು ನೋಡ್ತಾ ಇದ್ದೀರಾ.
Prashant, ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯ ಮೊದಲ ಹಂತದ ಮತದಾನ. ವಿವಿಐಪಿಗಳಿದ್ದಾರೆ, ಕೇಂದ್ರ ಸಚಿವರಿದ್ದಾರೆ, ಇಬ್ಬರು ಮಾಜಿ ಸಿಎಂಗಳಿದ್ದಾರೆ, ಮಾಜಿ ರಾಜ್ಯಪಾಲೆ ಇದ್ದಾರೆ. ನೂರ ಎರಡು ಕ್ಷೇತ್ರಗಳಲ್ಲಿ ಮೊದಲ ಹಂತದ ಮತದಾನ ಅಂಡ್ ಮತದಾನ ಆರಂಭ ಆಗಿದೆ.
ಭವನ, ಇವತ್ತು ಬೆಳಗ್ಗೆ ಏಳು ಗಂಟೆಯಿಂದ ಮತದಾನ ಆರಂಭ ಆಗಿದೆ, ಸಂಜೆವರೆಗೆ ನಡೆಯುತ್ತೆ. ನೂರ ಎರಡು ಕ್ಷೇತ್ರಗಳಲ್ಲಿ ಸಾಕಷ್ಟು ಘಟಾನುಘಟಿಗಳಿದ್ದಾರೆ. ನಾವು ನಾಗ್ಪುರದಿಂದ ಶುರು ಮಾಡೋದಾದರೆ ನಿತಿನ್ ಗಡ್ಕರಿ ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಸರ್ಕಾರದ ಬಗ್ಗೆ ಆಕ್ಷೇಪಣೆಗಳು ಇದ್ದವರು ಕೂಡ ನಿತಿನ್ ಗಡ್ಕರಿ ಕೆಲಸವನ್ನು ತುಂಬ ಮೆಚ್ಕೊಳ್ತಾರೆ.
ಹ್ಮ್ ಹೌದು.
ಅಂದರೆ ಅಕ್ರಾಸ್ the party lines ಅವರು ರಸ್ತೆ ಸಾರಿಗೆ ಮತ್ತು ಬಂದರಿನ ಒಟ್ಟಾರೆ ವಿಷಯದಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳೇನಿವೆ ಅವು ಕಣ್ಣಿಗೆ ಕಾಣ್ತಾ ಇವೆ.
ಹ್ಮ್
ನ್ಯಾಷನಲ್ ಹೈವೇಸ್ ಇವೆಲ್ಲ ತೆಗೆದುಕೊಂಡ್ರೆ ಆ ಕಾರಣದಿಂದ ನಿತಿನ್ ಗಡ್ಕರಿ ಪುನರಪಿ ಆಯ್ಕೆ ಆಗ್ತಾರಾ ಅಂತಕ್ಕಂಥದ್ರ ಬಗ್ಗೆ ಬಹಳ ಕುತೂಹಲ ಇದೆ. ನಾಗ್ಪುರ್ ಮೊದಲು ಬಿ ಜೆ ಪಿಯ ಸೇಫ್ ಸೀಟ್ ಆಗಿರಲಿಲ್ಲ, ಅದು ಕಾಂಗ್ರೆಸ್ನ ಸೀಟ್ ಆಗಿತ್ತು.
ಹ್ಮ್ ಹ್ಮ್
ಆರ್ ಎಸ್ ಎಸ್ನ ತವರೂರು ಹೌದಾದರೂ ಕೂಡ ನಿತಿನ್ ಗಡ್ಕರಿ ಅಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ಚುನಾವಣೆಗೆ ನಿಂತ್ಕೊಂಡು ತದನಂತರ ಗೆಲ್ತಾ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ನಿಶ್ಚಿತವಾಗಿ ನಿತಿನ್ ಗಡ್ಕರಿ ಎಷ್ಟು ಮಾರ್ಜಿನ್ನಿಂದ ಗೆಲ್ತಾರೆ ಅಂತಕ್ಕಂಥದ್ರ ಬಗ್ಗೆ ದೊಡ್ಡ ಕುತೂಹಲ ಇದೆ.
ಹ್ಮ್
ಕಿರಣ್ ರಿಜಿಜು ಈಶಾನ್ಯದಲ್ಲಿ ಅರುಣಾಚಲ್ ಪ್ರದೇಶದಲ್ಲಿ ಒಬ್ಬ ವೋಕಲ್ ಮಿನಿಸ್ಟರ್ ಅನ್ನುವ ರೀತಿಯಲ್ಲಿ ಮತ್ತು face of North East in Modi cabinet ಅನ್ನುವ ರೀತಿಯಲ್ಲಿ ಕಿರಣ್ ರಿಜಿಜು ಇದ್ದರು.
ಹ್ಮ್
ಅರುಣಾಚಲ್ ಪ್ರದೇಶದಿಂದ ಸ್ಪರ್ಧಿಸ್ತಾ ಇದ್ದಾರೆ. ಈ ಇಡೀ ಫಸ್ಟ್ ಫೇಸ್ನಲ್ಲಿ ಬಹಳಷ್ಟು ಕುತೂಹಲ ಇರತಕ್ಕಂಥದ್ದು ತಮಿಳುನಾಡಿನಲ್ಲಿ.
ಹೌದು.
ಯಾಕಂದರೆ ಕಳೆದ ಬಾರಿ ನೂರ ಎರಡು ಕ್ಷೇತ್ರಗಳಲ್ಲಿ ಯು ಪಿ ಎ ನಲವತ್ತೈದು ಗೆದ್ದುಕೊಂಡಿತ್ತು, ನಲವತ್ತೊಂದು ಎನ್ ಡಿ ಎ ಗೆದ್ದುಕೊಂಡಿತ್ತು.
ಹ್ಮ್ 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 ಕಳೆದ ಬಾರಿಯ
ಕಳೆದ ಬಾರಿಯ ನೀವು ಇದೇ ನೂರ ಎರಡು ಕ್ಷೇತ್ರಗಳ ಫಲಿತಾಂಶವನ್ನು ತೆಗೆದುಕೊಂಡ್ರೆ ಅದರಲ್ಲಿ ಬಹುಮುಖ್ಯ ಭಾಗ ಮೂವತ್ತೊಂಬತ್ತು ಸೀಟ್ಗಳನ್ನು ತಮಿಳುನಾಡಿನಲ್ಲೇ ಡಿ ಎಮ್ ಕೆ ಮತ್ತು ಕಾಂಗ್ರೆಸ್ನ ಮೈತ್ರಿಕೂಟ ಗೆದ್ದುಕೊಂಡಿತ್ತು.
ಕಾಂಗ್ರೆಸ್ಗೆ.
ಹೀಗಾಗಿ ಈ ಬಾರಿ ಅಣ್ಣಾಮಲೈ ಬಿ ಜೆ ಪಿಯಿಂದ ತಮಿಳುನಾಡಿನಲ್ಲಿ ಒಂದು ಚಾಲೆಂಜ್ ಮಾಡ್ತಾಯಿದ್ದಾರೆ. Challenge not in the sense of thirty nine ಸೀಟ್ಸಲ್ಲಿ ಏನೋ ಒಂದು ಕಮಾಲ್ ಮಾಡಿಬಿಡ್ತಾರೆ ಅಂತಕ್ಕಂಥ ದೃಷ್ಟಿಯಿಂದ ಅಲ್ಲ, ಎರಡು ಸಾವಿರದ ಇಪ್ಪತ್ತಾರರ ವಿಧಾನಸಭಾ ಚುನಾವಣೆಯ ದೃಷ್ಟಿಯಿಂದ ಈ ಬಾರಿ ತಮಿಳುನಾಡಿನಲ್ಲಿ ಬಿ ಜೆ ಪಿ ಎಷ್ಟು ಸೀಟ್ ಗೆದ್ಕೊಳ್ಳುತ್ತೆ, ಎಷ್ಟು ವೋಟ್ ಪಡ್ಕೊಳ್ಳುತ್ತೆ ಅಂತಕ್ಕಂಥದ್ರ ಬಗ್ಗೆ ದೊಡ್ಡ ಕುತೂಹಲ ಇದೆ.
ಹ್ಮ್ ಹ್ಮ್ ಹ್ಮ್
ನಾವೀಗ ತಮಿಳರಸೈ ಸುಂದರರಾಜನ್ ತೆಲಂಗಾಣದ ಗವರ್ನರ್ ಆಗಿದ್ದರು. ಗವರ್ನರ್ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಂದು ಚೆನ್ನೈ ಸೆಂಟ್ರಲ್ ಕ್ಷೇತ್ರದಿಂದ ಸ್ಪರ್ಧಿಸ್ತಾ ಇದ್ದಾರೆ.
ಹ್ಮ್
ಚೆನ್ನೈ ಸೆಂಟ್ರಲ್ನಲ್ಲಿ ಎಷ್ಟರ ಮಟ್ಟಿಗೆ ಅಂದರೆ ಕಾಸ್ಮೋಪಾಲಿಟಿನಲ್ಲಿ ಬಿ ಜೆ ಪಿ ಗೆಲ್ಲಿಕ್ಕೆ ಸಾಧ್ಯ ಆಗುತ್ತಾ ಅಂತಕ್ಕಂಥದ್ದು ಪ್ರಶ್ನಾರ್ಥಕ.
ಹ್ಮ್
ಆದರೆ ಅಣ್ಣಾಮಲೈ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥ ಕೊಯಂಬತ್ತೂರು ಕ್ಷೇತ್ರದ ಬಗ್ಗೆ ಬಹಳ ದೊಡ್ಡ ಕುತೂಹಲ ಇದೆ.
ಹ್ಮ್
ನೈಂಟಿ ಏಯ್ಟ್ ನೈಂಟಿ ನೈನಲ್ಲಿ ಸಿ ಪಿ ರಾಧಾಕೃಷ್ಣನ್ ಆ ಸೀಟನ್ನು ಗೆದ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ತೊಂಬತ್ತೊಂಬತ್ತರ ಚುನಾವಣೆಯ ನಂತರ ಬಿ ಜೆ ಪಿ ಆ ಕ್ಷೇತ್ರದಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ.
ಹ್ಮ್
ತಮ್ಮ ನೆನಪಿದ್ರೆ ಇದೇ ಕೊಯಂಬತ್ತೂರು ಕ್ಷೇತ್ರದಲ್ಲಿ ಈಗೇನು ಅಬ್ದುಲ್ ನಾಸರ್ ಮದನಿ ಜೈಲಿನಲ್ಲಿದ್ದಾರೆ, ಅದಕ್ಕೆ ಮುಖ್ಯ ಕಾರಣ ಕೊಯಂಬತ್ತೂರು ಬ್ಲಾಸ್ಟ್.
ಹ್ಮ್
ಲಾಲ್ ಕೃಷ್ಣ ಅಡ್ವಾಣಿ ತೊಂಬತ್ತ ಎರಡು ತೊಂಬತ್ಮೂರರ ಸಂದರ್ಭದಲ್ಲಿ ಕೊಯಮತ್ತೂರು ತೊಂಬತ್ತೊಂದರ ಚುನಾವಣೆ ಅನಿಸುತ್ತೆ ಹೋದಾಗ ಈ ಕೊಯಮತ್ತೂರು ಬ್ಲಾಸ್ಟ್ ನಡೆದಿತ್ತು.
ಹ್ಮ್ ಹ್ಮ್
ಕೋಮು ಸೂಕ್ಷ್ಮ ಕ್ಷೇತ್ರ ಕೂಡ ಹೌದು, ಆದರೆ ಟ್ರ್ಯಾಂಗ್ಯುಲರ್ ಫೈಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಟ್ರ್ಯಾಂಗಲ್ ಫೈಟಲ್ಲಿ, ತ್ರಿಕೋನ ಸ್ಪರ್ಧೆಯಲ್ಲಿ A I A D M K ಎಷ್ಟು ವೋಟನ್ನು ಯಾರದ್ದು ತೆಗೆದುಕೊಳ್ಳುತ್ತೆ, ಬಿ ಜೆ ಪಿಗೆ ಯಾರು ವೋಟ್ ಶಿಫ್ಟ್ ಆಗ್ತವೆ ಅಂತಕ್ಕಂಥದ್ದು ಮುಖ್ಯ.
ಹ್ಮ್
ಇಲ್ಲಿಯವರೆಗಿನ ಒಟ್ಟಾರೆ ಕ್ಯಾಲ್ಕುಲೇಷನ್ನ ಪ್ರಕಾರ ಭಾವನಾ, ತಮಿಳುನಾಡಿನಲ್ಲಿ B J P A I A D M ಕೆಯ ವೋಟನ್ನು ಕಸಿದುಕೊಳ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ.
ಅಣ್ಣಾಮಲೈ ಏನು ಶ್ರಮ ಹಾಕಿದಾರಲ್ಲ, ಏನ್ ಮಣ್ ಏನ್ ಮಕ್ಕಳಂತ ಪಾದಯಾತ್ರೆ ಕೂಡ ನಡೆಸಿದ್ರು. ಆಮೇಲೆ ತುಂಬ ರ್ಯಾಪಿಡ್ಲಿ ಎಲ್ಲ ಕಡೆ ಸಂಚರಿಸಿ ಮತಗಳನ್ನು ಒಟ್ಟು ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. How it's gonna work? ಅಂದರೆ ಈ ಹಿಂದಿನ ಬಿ ಜೆ ಪಿಯ ಸಿಚುವೇಶನ್ನಿಗೂ ಅಣ್ಣಾಮಲೈ ಎಂಟ್ರಿಯ ನಂತರದ ಸಿಚುವೇಶನ್ಗೂ ಏನು ಬದಲಾವಣೆ ಕಾಣ್ತಾ ಇದೆ? ಆ್ಯಂಡ್ ಇದು ಓಟಾಗಿ ಹೆಂಗೆ ಕನ್ವರ್ಟ್ ಆಗುತ್ತೆ ಪ್ರಶಾಂತ್?
ಭಾವನಾ ನೋಡಿ, ಅಣ್ಣಾಮಲೈ ಕರ್ನಾಟಕದಿಂದ I P S ರಾಜೀನಾಮೆಯನ್ನು ನೀಡಿ ಅಲ್ಲಿ ಹೋದ ನಂತರ ಬಿ ಜೆ ಪಿ ರಾಜ್ಯಾಧ್ಯಕ್ಷರಾಗಿ ನೇಮಿಸಿದ ನಂತರ ಸಾಕಷ್ಟು ಪರಿಶ್ರಮವನ್ನು ಹಾಕ್ತಾ ಇದ್ದಾರೆ.
ಹ್ಮ್ ಹ್ಮ್
ಬೇಸಿಕಲಿ ತಮಿಳ್ನಾಡಿನಲ್ಲಿ ನೋಡಿ, ಡಿ ಎಂ ಕೆಗೆ ಒಂದು ನಾಯಕತ್ವ ಇದೆ, ಎಂ ಕೆ ಸ್ಟಾಲಿನ್ ನಾಯಕತ್ವ ಇದೆ, ಕರುಣಾನಿಧಿ ಹೋದ್ಮೇಲೆ ಆ ನಾಯಕತ್ವ ಇದೆ.
ಹ್ಮ್ ಹ್ಮ್ ಹ್ಮ್
ವೋಟ್ ಬ್ಯಾಂಕ್ ಕೂಡ ಡಿ ಎಂ ಕೆ ಇಂಟ್ಯಾಕ್ಟ್ ಆಗಿದೆ. ವಾಯ್ಡ್ ಕ್ರಿಯೇಟ್ ಆಗಿರೋದು A I A D M ಕೆಯಲ್ಲಿ.
A I D M K.
ಹೀಗಾಗಿ ಎ ಐ ಡಿ ಎಂ ಕೆಯಲ್ಲಿ ಮೊದಲು ಪ್ರಯತ್ನ ಮಾಡಲಾಯಿತು, ರಜನಿಕಾಂತ್ ಕರ್ಕೊಂಬರ್ಬೇಕಾ, ಈಗ ನಾವು ಓಟ್ ಹಾಕ್ತಾ ಇರ್ತಕ್ಕಂಥ ಕೆಲ ನಟರನ್ನು ಕರ್ಕೊಂಡು ಬರ್ತಕ್ಕಂಥ ಪ್ರಯತ್ನ ಮಾಡಲಾಯಿತು, ಅವರು ಬರಲಿಲ್ಲ. ಅಣ್ಣಾಮಲೈ ಬಂದ ನಂತರ ಡಿ ಎಂ ಕೆಯ ವಿರೋಧಿ ಮತಗಳಲ್ಲಿ ಒಂದು ಸಂಚಲನವನ್ನು ಉಂಟು ಮಾಡ್ತಾ ಇದ್ದಾರೆ.
ಹ್ಮ್
ಪ್ರಮುಖವಾಗಿ ನೋಡಬೇಕಾಗಿರೋದೇನು ಅಂತಂದರೆ, ತ್ರಿಕೋನ ಸ್ಪರ್ಧೆಯಲ್ಲಿ ಬಿ ಜೆ ಪಿಗೆ ಎಷ್ಟು ಲಾಭ ಆಗುತ್ತೆ.
ಹ್ಮ್
ಬಿ ಜೆ ಪಿ ನೋಡಿ, ಎರಡು ಸಾವಿರದ ಇಪ್ಪತ್ತ ಎರಡರ ಇಪ್ಪತ್ತೊಂದರ ವಿಧಾನಸಭಾ ಚುನಾವಣೆಯಲ್ಲಿ A I A D M K ಮೂವತ್ತೈದು ಪರ್ಸೆಂಟ್ ಮತಗಳನ್ನು ಉಳಿಸ್ಕೊಂಡಿತ್ತು, in spite of Jayalalithaa not being there, Palaniswami ಮತ್ತು ಪನ್ನೀರ್ ಸೆಲ್ವಂ ಕಾರಣದಿಂದ.
hmm hmm ಹ್ಮ್
ಆದರೆ ಈ ಬಾರಿ ಅಸೆಸ್ಮೆಂಟ್ಗಳು ಹೇಳ್ತಾ ಇವೆ, ಬಿ ಜೆ ಪಿ ನಾಲ್ಕು ನಾಲ್ಕೂವರೆ ಪರ್ಸೆಂಟಿಂದ ಹದಿನೇಳು ಹದಿನೆಂಟು ಪರ್ಸೆಂಟ್ವರೆಗೆ ಹೋಗ್ಬೋದು. ಆ ಹದಿನಾಲ್ಕು ಪರ್ಸೆಂಟ್ ಯಾರದ್ದು ತೆಗೆದುಕೊಳ್ಳೋದು?
A I D M K.
ಅದರಲ್ಲಿ eighty percent predominantly A I A D M ಕೆಯ ಮತಗಳು ಅಣ್ಣಾಮಲೈಯತ್ತ ಶಿಫ್ಟ್ ಆದರೆ ನಿಶ್ಚಿತವಾಗಿ ತಮಿಳುನಾಡಿನ ರಾಜಕಾರಣದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಮತಗಳನ್ನು ಬಿ ಜೆ ಪಿ ತೆಗೆದುಕೊಂಡ್ರೆ ಒಂದು huge boost for B J P in south in another South Indian states ಅಂತ ಅನಿಸುತ್ತೆ.
ಹ್ಮ್ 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 ಈಗ
ಇಲ್ಲಿಯವರೆಗಿನ ಪರಿಸ್ಥಿತಿಯ ಪ್ರಕಾರ ಅಣ್ಣಾಮಲೈ ಮೂರನೇ ಸ್ಥಾನದಲ್ಲಿದ್ದರು, ಎರಡನೇ ಸ್ಥಾನಕ್ಕೆ ಬಂದು ಡಿ ಎಂ ಕೆ ಜೊತೆ ಸ್ಪರ್ಧೆಯನ್ನು ಕೊಯಮತ್ತೂರಿನಲ್ಲಿ ಒಡ್ತಾ ಇದ್ದಾರೆ. ಅಣ್ಣಾಮಲೈ ಒಂದು ಬಾರಿ ಕೊಯಮತ್ತೂರನ್ನು ಗೆದ್ದುಕೊಂಡ್ರೆ ಬಿ ಜೆ ಪಿಗೆ ಮುಂದಿನ ವಿಧಾನಸಭಾ ಚುನಾವಣೆಯ ದೃಷ್ಟಿಯಿಂದ ಒಂದು ಹ್ಯೂಜ್ ಮೊಮೆಂಟಮ್ ಸಿಗುತ್ತೆ. ನನ್ನ ಅಂದಾಜಿನ ಪ್ರಕಾರ, ಅನಿಸಿಕೆ ಪ್ರಕಾರ A I D M K ಆಗ ಒಂದು ಸಣ್ಣ ಪಾರ್ಟಿಯಾಗಿ, ಜೂನಿಯರ್ ಪಾರ್ಟ್ನರ್ ಆಗಿ ಪರಿವರ್ತಿತ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚು. ಯಾಕಂದರೆ ನೋಡಿ, ನೀವು ಕರುಣಾನಿಧಿ ಮತ್ತು ಜಯಲಲಿತಾ ತೆಗೆದುಕೊಂಡಾಗ ಜಯಲಲಿತಾ ಕೂಡ ದ್ರವಿಡ ಪಾರ್ಟಿಯನ್ನು ನಡೆಸಿದ್ರು ಕೂಡ ದೇವರು ಈ ವಿಷಯದಲ್ಲಿ ಏನು ದ್ರವಿಡ ಸಿದ್ಧಾಂತಗಳು ಹೇಳ್ತವೆ, ಪೆರಿಯಾರ್ ಹೇಳ್ತಾರೆ, ಅದನ್ನೇನು ಜಯಲಲಿತಾ ಫಾಲೋ ಮಾಡ್ತಾ ಇರಲಿಲ್ಲ.
ಹ್ಮ್ ಹೌದು.
ಅದರ ಅರ್ಥ ಡಿ ಎಂ ಕೆ ಇನ್ನೊಂದು ವಿರುದ್ಧ ಧ್ರುವದಲ್ಲಿ ಒಂದು ಒಂದು ಫೋರ್ಸ್ ಆಗಿ ಹೇಳ್ತಕ್ಕಂಥ ಶಕ್ತಿ ಬಿ ಜೆ ಪಿಗಿದೆ, ಆದರೆ ನಾಯಕತ್ವ ಇರಲಿಲ್ಲ.
ಹ್ಮ್ ಹ್ಮ್
ಸುಬ್ರಹ್ಮಣ್ಯ ಸ್ವಾಮಿ, ನಿರ್ಮಲಾ ಸೀತಾರಾಮನ್ ಈ ರೀತಿಯ ನಾಯಕತ್ವದಿಂದ ಜನಮಾನಸವನ್ನು, ನೀವು ಇಂಟೆಲೆಕ್ಚುವಲ್ಸನ್ನು ಸೆಳಿಬೋದು, ಜನಮಾನಸವನ್ನು ಸೆಳಿಬೇಕಾದ್ರೆ ಒಬ್ಬ ಜನನಾಯಕ ಬೇಕಾಗ್ತಾನೆ.
ಹ್ಮ್ ಕರೆಕ್ಟ್. ಹ್ಮ್
ಅಣ್ಣಾಮಲೈಗೆ ಆ ತಮಿಳುನಾಡಿನಲ್ಲಿ ಬಿ ಜೆ ಪಿಯ ಜನನಾಯಕನಾಗಿ ಬೆಳೆಯುವ ಶಕ್ತಿ ಉಂಟೋ ಇಲ್ವೋ ಅಂತಕ್ಕಂಥದ್ದು ಪ್ರಾಯಶಃ ಈ ಚುನಾವಣೆ ಲಿಟ್ಮಸ್ ಟೆಸ್ಟ್.
ಓಕೆ, ಇವಾಗ ಡಿ ಎಂ ಕೆಗೆ ನಾನು ಓಟ್ ಹಾಕೋದಕ್ಕೆ ಇಷ್ಟ ಇಲ್ಲ ಅನ್ನೋ ಮತದಾರ ಅದನ್ನು ಕಾಂಗ್ರೆಸ್ಸಿಗೆ ಯಾಕೆ ಹಾಕಲ್ಲ, ಬಿ ಜೆ ಪಿಗೆ ಹಾಕ್ತಾನೆ ಯಾಕೆ?
ಅಲ್ಲ ನೋಡಿ, Congress D M K ಮೈತ್ರಿಕೂಟ ಮೈತ್ರಿಕೂಟ ಇದೆ.
Congress D M K ಒಟ್ಟಿಗೆ ಮೈತ್ರಿಕೂಟ, ಬಟ್ ಸ್ಟಿಲ್.
ಅಣ್ಣಾಮಲೈ ಒಂದು ಮೊಮೆಂಟಮನ್ನು ತಮಿಳುನಾಡಿನ ರಾಜಕಾರಣದಲ್ಲಿ ತೋರಿಸಿದ್ದಾರೆ. ನೋಡಿ, ಅನೇಕ ಬಾರಿ ಏನಾಗತ್ತೆ, ನೀವೊಂದು ಗಟ್ಟಿ ಶಕ್ತಿ ಇರ್ತಕ್ಕಂಥ ಪಕ್ಷ ಇರುತ್ತೆ ಅಲ್ವಾ, ಆ ಪಕ್ಷದ ವಿರುದ್ಧ ತಮಿಳುನಾಡಿನಂಥ ರಾಜಕಾರಣದಲ್ಲಿ ಈಗ ಜಯಲಲಿತಾ ಹೋದ ನಂತರ ಕರುಣಾನಿಧಿ ಕುಟುಂಬದ ವಿರುದ್ಧ ಬೀದಿಯಲ್ಲಿ ಹೋಗಿ ಗುಟುರು ಹಾಕ್ತಕ್ಕಂಥ ಶಕ್ತಿ ಯಾರಿಗೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸಣ್ಣ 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 ಜಾತಿ, ಈಗ ರಾಮದಾಸ್ ಒನ್ ಇಯರ್ ಕಮ್ಯುನಿಟಿಯನ್ನು ಇಟ್ಕೊಂಡು ಪಾಲಿಟಿಕ್ಸನ್ನು ಮಾಡ್ತಾರೆ, ಎರಡು ಮೂರು ಜಿಲ್ಲೆಗಳಲ್ಲಿ ಮಾಡ್ತಾರೆ.
ಹ್ಮ್
ವೈಕೋ ಹಾರ್ಡ್ಕೋರ್ ತಮಿಳ್ ಪಾಲಿಟಿಕ್ಸನ್ನು ಮಾಡ್ತಾರೆ, ಒಂದು ಜಿಲ್ಲೆ ಎರಡು ಜಿಲ್ಲೆ ಮಟ್ಟಿಗೆ ಸೀಮಿತವಾಗಿದ್ದಾರೆ. ಟಿ ಟಿ ವಿ ದಿನಕರನ್ ಸಣ್ಣ ಶಕ್ತಿ. ಹೀಗಾಗಿ ಆ ಒಂದು ದೊಡ್ಡ ಫೋರ್ಸನ್ನು ನರೇಂದ್ರ ಮೋದಿಯ ಜೊತೆ ಜೊತೆಗೆ ಅಣ್ಣಾಮಲೈ ಹೆಸರು ತಮಿಳುನಾಡಿನಲ್ಲಿ ಒಂದು ಸಂಚಲನವನ್ನು ನಿಶ್ಚಿತವಾಗಿ ಸೃಷ್ಟಿಸ್ತಾ ಇದೆ, ಒಂದು ಮೊಮೆಂಟಮ್ ಸಿಗ್ತಾ ಇದೆ.
ಓಕೆ.
ಈಗ ಆ ಮೊಮೆಂಟಮ್ ಎಲ್ಲಿಗೆ ಹೋಗಿ ತಲುಪುತ್ತೆ ಈಗಲೇ ನಾವು ಹೇಳಲಿಕ್ಕೆ ಸಾಧ್ಯ. ಕನ್ಯಾಕುಮಾರಿ ಗೆಲ್ತಾರ? ಈ ಕನ್ಯಾಕುಮಾರಿ ಬಗ್ಗೆ ನಾನು ಗ್ರೌಂಡ್ ರಿಪೋರ್ಟನ್ನು ತೆಗೆದುಕೊಂಡಾಗ ಅಲ್ಲಿ ಫಿಶರ್ಮೆನ್ ಕ್ರಿಶ್ಚಿಯನ್ ಕಮ್ಯುನಿಟಿ ವೋಟ್ಸ್ ಜಾಸ್ತಿ ಇದೆ.
ಹ್ಮ್ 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 ಹ್ಮ್
ಫಿಶರ್ಮೆನ್ ಕ್ರಿಶ್ಚಿಯನ್ ಕಮ್ಯುನಿಟಿ ವೋಟನ್ನು A I A D M K ಹೊಡೆದ್ರೆ ಮಾತ್ರ ಬಿ ಜೆ ಪಿ ಅಲ್ಲಿ ಚುನಾವಣೆಯನ್ನು ಗೆದ್ದಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲೂ ಪೊನ್ನಂ ರಾಧಾಕೃಷ್ಣನ್ ಆ ಕ್ಷೇತ್ರವನ್ನು ಗೆದ್ದುಕೊಂಡಿದ್ದರು.
ಹ್ಮ್
ಆ ವೋಟ್ ಒಡೆಯುತ್ತಾ A I A D M K ಅನ್ನೋದರ ಮೇಲೆ ಬಿ ಜೆ ಪಿಯ ಗೆಲುವು ಸೋಲು ನಿರ್ಭರವಾಗುತ್ತೆ. Same in Kanyakumari Coimbatore also Gounder ಮತಗಳು ಜಾಸ್ತಿ ಇವೆ.
Coimbatore
ಅಣ್ಣಾಮಲೈ ಕೂಡ ಗೌಂಡರ್ ಸಮುದಾಯಕ್ಕೆ ಸೇರಿದವರು, ಡಿ ಎಂ ಕೆ ಕ್ಯಾಂಡಿಡೇಟ್ ಕೂಡ ಗೌಂಡರ್ ಸಮುದಾಯಕ್ಕೆ ಸೇರಿದವರು. ಆ ಗೌಂಡರ್ ಮತಗಳ ಯಾರ ಕಡೆ ಜಾಸ್ತಿ ಹೋಗುತ್ತೆ ಅಂತಕ್ಕಂಥದ್ದು ಗೆಲುವು ಸೋಲನ್ನು ನಿರ್ಧರಿಸುತ್ತೆ. ಆದರೆ ಒಂದು ವೇಳೆ ಹದಿನೇಳು ಹದಿನೆಂಟು ಪರ್ಸೆಂಟ್ವರೆಗೆ ಹೋಗಿ A I A D M ಕೆಯನ್ನು ಮೂರನೇ ಸ್ಥಾನಕ್ಕೆ ಅಣ್ಣಾಮಲೈ ತಳ್ಳಿದರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಟರ್ನ್ ಅರೌಂಡನ್ನು ನಿರೀಕ್ಷಿಸಬಹುದು ಅಂತ ಅನ್ಸುತ್ತೆ.
ಹ್ಮ್ ಒಂದು ದೊಡ್ಡ ಫೈಟನ್ನು ನಿರೀಕ್ಷೆ ಮಾಡ್ಬೋದು.
ಮತ್ತು ಇತ್ತೀಚಿನ ದಿನಗಳಲ್ಲಿ ಭವನ, ಈ ಒಬ್ಬ I P S, ಈಗ ನೋಡಿ Arvind Kejriwal, why is important in Indian politics? ಒಬ್ಬ I R S ಅಧಿಕಾರಿ ರಾಜೀನಾಮೆ ಕೊಟ್ಟು ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಮಾಡಿ ತನ್ನ ಐಡಿಯಾಗಳಿಂದ ಬಂದು ರಾಜಕೀಯ ಪಕ್ಷವನ್ನು ಸ್ಥಾಪಿಸಿ, ಅದಕ್ಕೇನು ಬೇಸಿತ್ತ, ಅದಕ್ಕೇನು ಕಾರ್ಯಕರ್ತರಿದ್ರ?
ಕರೆಕ್ಟ್.
Same with Annamalai.
ಹ್ಮ್
ಈಗ ನೀವು ಬೇರೆ ಬೇರೆ ರಾಜ್ಯಗಳಲ್ಲಿ ಮುಖ್ಯಮಂತ್ರಿಗಳ ಮಕ್ಕಳಿರ್ತಾರೆ ಅಥವಾ ಯಾವುದೋ ಎಸ್ಟಾಬ್ಲಿಷ್ಡ್ ಪೊಲಿಟಿಕಲ್ ಪಾರ್ಟಿಯ ಆರ್ಗನೈಸೇಷನಿಂದ ಬಂದಿರ್ತಾರೆ, ವಿರೋಧ ಮಾಡ್ತಾರೆ, ಮುಖ್ಯಮಂತ್ರಿ ಆಗ್ತಾರೆ, ಅದು ಅದೊಂದು ದೊಡ್ಡ ಸಂಗತಿ. ಆದರೆ ಈಗ ಅಣ್ಣಾಮಲೈ, ರೇವಂತ್ ರೆಡ್ಡಿ, ರೇವಂತ್ ರೆಡ್ಡಿಗೆ ಏನು ಪಾರ್ಟಿ ಅಪಾರಿಟಸ್ ಇತ್ತು ಕಾಂಗ್ರೆಸ್ ಅಂತೂ ತೆಲಂಗಾಣದಲ್ಲಿ?
ಹ್ಮ್ ಹ್ಮ್
ಹತ್ತು ವರ್ಷಗಳಲ್ಲಿ ಪೂರ್ತಿ ನಿಸ್ತೇಜವಾಗಿ ಹೋಗಿತ್ತು ಕಾಂಗ್ರೆಸ್. ಆ ಅಪ್ಯಾರಟಸ್ಸಿಂದ ಪಾರ್ಟಿ ವಾಪಸ್ ಕಟ್ಟಿ ಮುಖ್ಯಮಂತ್ರಿ ಆದರು. ಅಣ್ಣಾಮಲೈ ಬಗ್ಗೆ ಕೂಡ ಇಡೀ ದೇಶದಲ್ಲಿರ್ತಕ್ಕಂಥ ಕುತೂಹಲ ಅಂತಂದರೆ, ತಮಿಳ್ನಾಡಿನಂಥ ಆ್ಯಂಟಿ ಬಿ ಜೆ ಪಿ ರಾಜ್ಯದಲ್ಲಿ ಎಷ್ಟು ಮತಗಳನ್ನು ಪಡೀತಾರೆ, ಎಷ್ಟು ಸೀಟ್ ತರ್ತಾರೆ, ಎಷ್ಟು ಮೂಮೆಂಟಮನ್ನು ಗಳಿಸ್ತಾರೆ, ಅಲ್ಲಿ ಇನ್ರೋಡ್ಸ್ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ
ಯಾವುದೇ ಒಬ್ಬ ಹೊಸ ವ್ಯಕ್ತಿ ರಾಜಕಾರಣದಲ್ಲಿ ಇನ್ರೋಡ್ಸ್ ಮಾಡಿದಾಗ ಇಡೀ ರಾಜಕಾರಣ ಇಷ್ಟಪಡೋರಷ್ಟೇ ಅಲ್ಲ, ಉಳಿದವರು ಕೂಡ ತುಂಬ ಕುತೂಹಲದಿಂದ ನಿಶ್ಚಿತವಾಗಿ ಅದನ್ನು ಗಮನಿಸ್ತಾ, ಆ ಫೆನಾಮಿನನ್ನು ಗಮನಿಸ್ತಾ ಇದ್ದಾರೆ.
ರೈಟ್ ಎಸ್
ನನಗನ್ಸುತ್ತೆ Annamalai is a phenomenon.
Correct.
ಅದು ಎಷ್ಟು ಇನ್ರೋಡ್ಸ್ ಮಾಡುತ್ತೆ ಅಥವಾ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಇರುತ್ತೆ, ಗ್ರೌಂಡಲ್ಲಿ ಇನ್ರೋಡ್ಸ್ ಮಾಡ್ಲಿಕ್ಕೆ ಸಾಧ್ಯ ಆಗಲ್ವಾ, ಪ್ರಶ್ನೆಗಳಿವೆ.
ಎಲ್ಲವೂ ಎಲ್ ಎಲ್ಲನೂ ಗೊತ್ತಾಗತ್ತೆ, ಎಲ್ಲನೂ ಗೊತ್ತಾಗತ್ತೆ. ಜೊತೆಗೆ ಬಿಜೆಪಿಯನ್ನೇ ಎಷ್ಟು ಮುಂದಕ್ಕೆ ತಗೊಂಡು ಹೋಗ್ತಾರೆ ಈ ಮೂಲಕ ಅನ್ನೋದು ಕೂಡ ಮುಖ್ಯವಾಗಿ ಗೊತ್ತಾಗತ್ತೆ. ಲೋಕಸಮರ ಗೆಲ್ಲೋದಕ್ಕೆ ಕಾಂಗ್ರೆಸ್ ಹಳೆಯ ಅಸ್ತ್ರ ಪ್ರಯೋಗ ಮಾಡ್ತಾ ಇದೆಯಾ? ವಿಧಾನಸಭೆ ಚುನಾವಣೆಗೆ ಯಾವ ಅಸ್ತ್ರ ಪ್ರಯೋಗ ಆಗಿತ್ತೋ ಲೋಕಸಭೆಗೂ ಅದೇ ಅಸ್ತ್ರ ಪ್ರಯೋಗ ಮಾಡ್ತಾ ಇದೆಯಾ? ವಿಧಾನಸಭೆಯಲ್ಲಿ ಸಕ್ಸಸ್ ಆದ ಮಂತ್ರನೇ ಈಗ ಲೋಕಸಭೆಯಲ್ಲೂ ಜಪಿಸ್ತಾ ಇದೆ. ಸಿಎಂ ಡಿಸಿಎಂ ಇಬ್ಬರೂ ಕೂಡ ಅದೇ ಅಸ್ತ್ರ ಪ್ರಯೋಗ ಮಾಡ್ತಿದ್ದಾರೆ. ಸಿಎಂ ಹುದ್ದೆಯ ವಿಚಾರನೇ ಚುನಾವಣೆಯ ತಂತ್ರಗಾರಿಕೆಯಾಗಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ ಕಡಿಮೆ ಸ್ಥಾನ ಬಂದ್ರೆ ಸಿಎಂ ಕುರ್ಚಿಗೆ ಕಂಟಕ ಅಂತ ಪ್ರಚಾರದ ಮೂಲಕ ಅಹಿಂದ ವೋಟ್ ಬ್ಯಾಂಕ್ ಒಗ್ಗೂಡಿಸೋ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ ಕಡಿಮೆ ಸ್ಥಾನಗಳನ್ನ ಪಡೆದ್ರೆ ಸಿಎಂ ಸಿದ್ದರಾಮಯ್ಯ ಸ್ಥಾನಕ್ಕೆ ಕಂಟಕ. ಕೋಲಾರದಲ್ಲಿ ಸಿಎಂ ಆಪ್ತ ಸಚಿವ ಭೈರತಿ ಸುರೇಶ್ ಈ ಹೇಳಿಕೆ ಕೊಟ್ಟಿದ್ದಾರೆ. ಏನ್ ಹೇಳಿದ್ರು ಅನ್ನೋದನ್ನ ಕೇಳಿಸ್ಕೊಳ್ಳಿ.
ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ, ಸಿದ್ದರಾಮಯ್ಯನವ್ರ ಪರವಾಗಿರ್ಲಿ, ಗೌತಮ್ ಅವ್ರ ಪರವಾಗಿರ್ಲಿ, ನೀವೇನಾದ್ರೂ ಬೇರೆ ಮನ್ಸು ಮಾಡಿ ಬೇರೆ ಅಭ್ಯರ್ಥಿಯನ್ನ ಗೆದ್ಬಿಟ್ರೆ ಸಿದ್ದರಾಮಯ್ಯನವ್ರ ಸೀಟ್ಗೆ ಕಂಟಕ ಆಗ್ತದೆ. ಅದಕ್ಕೆ ನೀವೇ ಅದಕ್ಕೆ ಮಾಡುವಂತ ಕೆಲಸ ಮಾಡಬೇಡ್ರಿ ಅಂತ ನಾನು ಕೇಳಿ. ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ, ಸಿದ್ದರಾಮಯ್ಯನವ್ರ ಪರವಾಗಿರ್ಲಿ, ಗೌತಮ್ ಅವ್ರ ಪರವಾಗಿರ್ಲಿ, ನೀವೇನಾದ್ರೂ ಬೇರೆ ಮನ್ಸು ಮಾಡಿ ಬೇರೆ ಅಭ್ಯರ್ಥಿಯನ್ನ ಗೆದ್ಬಿಟ್ರೆ ಸಿದ್ದರಾಮಯ್ಯನವ್ರ ಸೀಟ್ಗೆ ಕಂಟಕ ಆಗ್ತದೆ. ಅದಕ್ಕೆ ನೀವೇ ಅದಕ್ಕೆ ಮಾಡುವಂತ ಕೆಲಸ ಮಾಡಬೇಡ್ರಿ ಅಂತ ನಾನು ಕೇಳಿ. ಕಾಂಗ್ರೆಸ್ ಪಕ್ಷ.
Prashant, ಈ ಪ್ಲಾನ್ ಆಕ್ಚುಲಿ ಚೆನ್ನಾಗಿದೆ. ಅಂದರೆ ಡಿ ಕೆ ಶಿವಕುಮಾರ್ ಅವರು ಅವ್ರ ಭಾಗದ ಜನರಿಗೆ ನಾನು ಸಿ ಎಂ ಆಗಬೇಕು ಅಂದರೆ ಅನ್ನೋ ಒಂದು ಸಂದೇಶ, ಸಿದ್ದರಾಮಯ್ಯ ಅವರು ಸಿ ಎಂ ಆಗಿ ಉಳಿಬೇಕು ಅಂದರೆ ಅವ್ರ ಭಾಗದ ಜನರಿಗೆ ಸಂದೇಶ. ಬಟ್ ಇನ್ ರಿಯಾಲಿಟಿ ಇದು ಲೋಕಸಭೆಯಲ್ಲಿ ವರ್ಕ್ ಆಗುತ್ತಾ?
ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಇದು ವರ್ಕ್ ಆಗಿತ್ತು.
ಹೌದು.
ಅಂದರೆ ನೀವೊಂದು ಕಾನ್ಫ್ಲಿಕ್ಟ್ ಅನ್ನು ಸೃಷ್ಟಿ ಮಾಡೋದು ಅಥವಾ ಇರುವ ಕಾನ್ಫ್ಲಿಕ್ಟನ್ನು ಇನ್ನಷ್ಟು ಅದಕ್ಕೊಂದು ವೇಗವನ್ನು ಕೊಡೋದು.
ಹ್ಞೂ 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 ಹ್ಞೂ
ಅಹಿಂದ ಮತಗಳು ಸಿದ್ದರಾಮಯ್ಯನವರ ಹಿಂದೆ ಇದ್ದರೆ ಮಾತ್ರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ.
ಹ್ಞೂ ಹ್ಞೂ
ಅದರಲ್ಲೂ ಕುರುಬರ ನೈಂಟಿ ಪರ್ಸೆಂಟ್ ಮತಗಳು ಕಾಂಗ್ರೆಸ್ ಜೊತೆಗೆ ಬಂದರೆ ಮಾತ್ರ ಸಿದ್ದರಾಮಯ್ಯನವ್ರಿಗೊಂದು ಅವಕಾಶ ಇದೆ ಅಂತಕ್ಕಂಥದ್ದನ್ನು ವಿಧಾನಸಭಾ ಚುನಾವಣೆಯಲ್ಲಿ ಹೇಳಿದರು. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಹೇಳ್ತಾ ಹೋದರು, ಇಲ್ಲ ನೀವು ನನಗೆ ಪೆನ್ ಕೊಡಿ, ನನಗೆ ಪೇಪರ್ ಕೊಡಿ, ನಾನು ಮುಖ್ಯಮಂತ್ರಿ ಆಗಲಿಕ್ಕೆ ಒಂದು ಅವಕಾಶ ಇದೆ, ನನಗೆ ಓಟ್ ಕೊಡಿ ಅನ್ನೋದನ್ನು ಡಿ ಕೆ ಶಿವಕುಮಾರ್ ಹೇಳ್ತಾ ಹೋದರು.
ಹ್ಞೂ
ದೊಡ್ಡ ಪ್ರಮಾಣದಲ್ಲಿ ಒಕ್ಕಲಿಗರ ಮತಗಳು ಬಂದವು, ಲಿಂಗಾಯತರ ಮತಗಳು ಬಂದವು, ಅಹಿಂದ ಮತಗಳು ಬಂದವು. ಆ ಕಾರಣದಿಂದ ಕಾಂಗ್ರೆಸ್ ನೂರ ಮೂವತ್ತೈದು ನೂರ ಮೂವತ್ತಾರರವರೆಗೆ ತಲುಪಲಿಕ್ಕೆ ಸಾಧ್ಯ ಆಯಿತು.
ಹ್ಞೂ ಹ್ಞೂ ಹ್ಞೂ
ಈಗ ಮತ್ತೆ ಲೋಕಸಭಾ ಚುನಾವಣೆಗಳು ಬಂದಿವೆ. ಸಿದ್ದರಾಮಯ್ಯನವರ ಆಪ್ತರು ಸ್ವತಃ ಸಿದ್ದರಾಮಯ್ಯನವರು ಮೈಸೂರಿಗೆ ಹೋಗಿ ಹೇಳಿದರು, ನನಗೆ ಶಕ್ತಿ ತುಂಬಬೇಕಾದ್ರೆ ನಂಗೆ ಓಟ್ ಕೊಡಿ ಅಂತ.
ಹ್ಞೂ ಹ್ಞೂ
ಅವರ ಮಗ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದರು, ಯತೀಂದ್ರ ಸಿದ್ದರಾಮಯ್ಯ, ಒಂದು ವೇಳೆ ನೀವು ಓಟ್ ಕೊಡದೇ ಹೋದರೆ ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ, ಅದಕ್ಕೊಂದು ಸಂಚಕಾರ ಬರುತ್ತೆ ಅಂತಕ್ಕಂಥದ್ದನ್ನು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಂದು ಎಮೋಷ್ನಲ್ ಅಪೀಲನ್ನು ಮಾಡಿ ಸಿದ್ದರಾಮಯ್ಯನವರ ಪರಂಪರಾಗತ ಮತಗಳು ಏನಿವೆ ಅವುಗಳನ್ನು ಕಾಂಗ್ರೆಸ್ಗೆ ವಾಪಸ್ ತರ್ತಕ್ಕಂಥ ಒಂದು ಪ್ರಯತ್ನ ಮೈಸೂರಿನಲ್ಲಿ ಏನಾಯಿತು.
ಹ್ಞೂ ಹ್ಞೂ
ಆಮೇಲೆ ಡಿ ಕೆ ಶಿವಕುಮಾರ್ ಮರಳಿ ಬೆಂಗಳೂರಿನಲ್ಲಿ ಹೇಳಿದರು, ನನಗೊಂದು ಅವಕಾಶ ಕೊಡಿ, ದಿಲ್ಲಿಯಲ್ಲಿ ನಿರ್ಣಯ ಆಗಿದೆ,
ಹೌದು, ಹ್ಞೂ
ಎಲ್ಲ ಒಳ್ಳೇದಾಗತ್ತೆ, ಇನ್ನು ಕೆಲವೇ ದಿನಗಳಲ್ಲಿ ಒಳ್ಳೇದಾಗತ್ತೆ, ಅಂದರೆ ಒಳ್ಳೇದಾಗತ್ತೆ ಅಂದರೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನೋದನ್ನು ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಈಗ ಭೈರತಿ ಸುರೇಶ್ ಇವರು ಯಾರು?
ಹ್ಞೂ
ಸಿದ್ದರಾಮಯ್ಯನವರ ಅತ್ಯಂತ ಪರಮಾಪ್ತ ಮಂತ್ರಿ.
ಹೌದು,
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಬೆಂಗಳೂರಿಗೆ ಬಂದಾಗ ಏರ್ಪೋರ್ಟ್ನಿಂದ ತನ್ನ ಕಾರ್ನಲ್ಲಿ ಸಿದ್ದರಾಮಯ್ಯನವ್ರನ್ನ ಮನೆಗೆ ಕರ್ಕೊಂಡು ಬಂದವರು.
ಮನೆ ಕರ್ಕೊಂಬಂದಿದ್ರು.
ಭೈರತಿ ಸುರೇಶ್ ಹೇಳ್ತಿದ್ದಾರೆ, ನಿಮ್ಮ ಬೆಂಬಲ ಕಾಂಗ್ರೆಸ್ ಪಕ್ಷಕ್ಕಿದ್ದರೆ ಮಾತ್ರ ಸಿದ್ದರಾಮಯ್ಯನವ್ರನ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ನೀವೇನಾದರೂ ಬೇರೆ ಮನಸ್ಸು ಮಾಡಿದರೆ
ಹ್ಞೂ ಸಂಚಕಾರ ಬರುತ್ತೆ ಅಂತ
ಸಿದ್ದರಾಮಯ್ಯನವರ ಸೀಟ್ ಸಂಚಕಾರ ಬರುತ್ತೆ ಅಂತಕ್ಕಂಥ. ನನಗನ್ಸುತ್ತೆ ನೋಡಿ, ಒಂದು ಸ್ಟ್ರಾಟರ್ಜಿಯಾಗಿಯೂ ಇದನ್ನು ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಉಪಯೋಗಿಸ್ತಿದ್ದಾರೆ, ಸೇರಿ ಉಪಯೋಗಿಸ್ತಿದ್ದಾರೆ ಅಂತ ನನಗನ್ನಿಸ್ತಾ ಇಲ್ಲ.
ಅನ್ನಿಸ್ತಿಲ್ವಾ?
ಇನ್ the sense, ಇಲ್ಲ ಇದನ್ನು ಪ್ಲ್ಯಾನ್ ಮಾಡಿ ನಾವು
Why it can't be like ವಿಧಾನಸಭೆಯಲ್ಲಿ ಹೆಂಗೂ ಅದು ಕ್ಲಿಕ್ ಆಗಿದೆ ಆ್ಯಂಡ್ ಲೋಕಸಭೆಯಲ್ಲೂ ಅದು ಓಟ್ ತರ್ಬೋದು.
ನೋಡಿ, ವಿಧಾನಸಭೆಯ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರಿಗೂ ಗೊತ್ತಿತ್ತು, ಡಿ ಕೆ ಶಿವಕುಮಾರ್ಗೂ ಗೊತ್ತಿತ್ತು, first chance will be for Siddaramaiah ಅನ್ನೋ.
ಓಕೆ.
ಡಿ ಕೆ ಶಿವಕುಮಾರ್ಗೂ ಅರಿವಿತ್ತು, ನಾನು ತಕ್ಷಣಕ್ಕೆ ಮುಖ್ಯಮಂತ್ರಿ ಆಗಲ್ಲ, ಸಿದ್ದರಾಮಯ್ಯನವರು ಪಟ್ಟು ಹಿಡಿತಾರೆ, ಮಾಸ್ ಲೀಡರ್ ಇದ್ದಾರೆ, ವೋಟ್ ಕ್ಯಾಚಿಂಗ್ ಕೆಪಾಸಿಟಿ ಇದೆ, ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾರೆ ಅಂತ. ಆದರೆ ಡಿ ಕೆ ಶಿವಕುಮಾರ್ಗೊಂದು ಭರವಸೆ ಬೇಕಿತ್ತು ದಿಲ್ಲಿಯಿಂದ, ಇದೇ ಅವಧಿಯಲ್ಲಿ ನನ್ನನ್ನು ಮುಖ್ಯಮಂತ್ರಿ ಮಾಡ್ತೀರಿ ಅನ್ನುವ ಭರವಸೆ ಬೇಕಿತ್ತು.
ಹ್ಮ್ ಹ್ಮ್
ಹೀಗಾಗಿ ನಾಲ್ಕೈದು ದಿನಗಳ ಪಟ್ಟನ್ನು ಹಿಡಿದ್ರು, ಮೀಡಿಯಾದಲ್ಲಿ ಮಾತಾಡಿದರು. ಕೊನೆಗೆ ಹೈಕಮಾಂಡ್ ಹೇಳ್ತು ಜಗಳ ಬೇಡ ಅನ್ನುವ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವರೇ ಫಸ್ಟ್ ಅವಧಿಗೆ ನೀವಾಗಿ, ನಂತರ ನೀವು ಡಿ ಕೆ ಶಿವಕುಮಾರ್ಗೆ ಬಿಟ್ಟುಕೊಡ್ಬೇಕಾಗತ್ತೆ. ಈಗ ಅದು ಎಷ್ಟು ಎರಡೂವರೆ ಹೇಳಿದಾರೋ ಮೂರು ವರ್ಷಕ್ಕೆ ಹೇಳಿದಾರೋ ಅದು ಇಬ್ಬರಿಗೆ ಗೊತ್ತು, ಸೋನಿಯಾ ಗಾಂಧಿಯವ್ರಿಗೆ ಗೊತ್ತು.
ಹ್ಮ್ ಹ್ಮ್
ಈಗ ನನಗನ್ಸುತ್ತೆ ಅದನ್ನು ಇಬ್ಬರೂ ಸೇರಿ ನೋಡಿ, ಡಿ ಕೆ ಶಿವಕುಮಾರ್ ಇಡೀ ಟಿಕೆಟ್ ಹಂಚಿಕೆಯ ಪ್ರಕ್ರಿಯೆ ತೆಗೆದುಕೊಳ್ಳಿ, ಎಲ್ಲೂ ಕೂಡ ಭಾಳ ಹಠ ಹಿಡಿದು ಟಿಕೆಟ್ ಕೊಡಿಸಿದ್ದಾರೆ ಅಂತಕ್ಕಂಥದ್ದಿಲ್ಲ.
ಹ್ಮ್ ಹ್ಮ್
ಮೈಸೂರಿನಲ್ಲಿ ಅವ್ರು ಬೇರೆ ಹೆಸರು ಹೇಳ್ತಾ ಇದ್ರು, ಸಿದ್ದರಾಮಯ್ಯನವರು ಲಕ್ಷ್ಮಣ್ ಅಂದ ತಕ್ಷಣ ಅವ್ರು ಒಪ್ಕೊಂಡ್ಬಿಟ್ರು, ರಕ್ಷಾರಾಮಯ್ಯ ಚಿಕ್ಕಬಳ್ಳಾಪುರದಲ್ಲಿ ಅವ್ರು ಒಪ್ಕೊಂಡ್ಬಿಟ್ರು.
ಹ್ಮ್
ಕೋಲಾರದಲ್ಲಿ ಸಿದ್ದರಾಮಯ್ಯನವರ ಬೆಂಬಲಿಗರ ಹಠ ಹಿಡಿದ್ರು ಮುನಿಯಪ್ಪ ಬೇಡ ಅಂತ, ಮುನಿಯಪ್ಪನವರ ಅಳಿಯ ಬೇಡ ಅಂತ. ಕಾಂಗ್ರೆಸ್ ಒಪ್ಕೊಂತು, ಡಿ ಕೆ ಶಿವಕುಮಾರ್ ಕೂಡ ಒಪ್ಕೊಂಡ್ರು.
ಹ್ಮ್
ಯಾವುದೋ ಒಂದು ಥರ್ಡ್ ಕ್ಯಾಂಡಿಡೇಟ್ ಆಗಿ ತಂದು ಈಗ ಜವಾಬ್ದಾರಿ ಸಿದ್ದರಾಮಯ್ಯನವರ ಬಣದ ಮೇಲಿದೆ.
ಹ್ಮ್
ಹೀಗಾಗಿ ನನಗನ್ಸುತ್ತೆ ಭಾವನಾ, ಇವೆಲ್ಲ ಜೊತೆಗೆ ಪ್ಲ್ಯಾನ್ ಆಗ್ತವೆ ಅಂತ ನನಗನ್ಸಲ್ಲ.
ಹ್ಮ್
ಆದರೆ ಈ ಲೋಕಸಭಾ ಚುನಾವಣೆಯಲ್ಲಿ ಒಕ್ಕಲಿಗರ ಮತಗಳು ಎಷ್ಟು ಬರ್ತವೆ, ಒಕ್ಕಲಿಗರ ಸೀಟ್ಗಳಲ್ಲಿ ಏನೇನಾಗತ್ತೆ, ಕುರುಬರ ಮತಗಳು ಎಷ್ಟು ಬರ್ತವೆ, ಕುರುಬೇತರ ಹಿಂದುಳಿದ ವರ್ಗಗಳ ಮತಗಳನ್ನು ಸೆಳೆಯುವ ಶಕ್ತಿ ಸಿದ್ದರಾಮಯ್ಯನವ್ರಿಗೆ ವಿಧಾನಸಭೆಯಲ್ಲಿದ್ದಂತೆ ಲೋಕಸಭೆಯಲ್ಲಿದೆಯಾ?
ಹ್ಮ್ ಓಕೆ ಹ್ಮ್ ಓಕೆ
ಮುಸ್ಲಿಂ ಮತಗಳು ಬಿಡಿ, ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ ಬೈ ಡಿಫಾಲ್ಟ್ ಆಗಿ ಈಗ ಹೋಗ್ತಾ ಇವೆ. ಹೀಗಾಗಿ ನನಗನ್ಸುತ್ತೆ ಜೊತೆಗೇನೋ ಪ್ಲ್ಯಾನ್ ಮಾಡಿ ನೀನು ಹಂಗೆ ಮಾಡು ನಾನು ಅಷ್ಟೇನು ಆತ್ಮೀಯರಿಲ್ಲ ಅವರು ಪೊಲಿಟಿಕಲಿ.
<laughs> ಓಕೆ
ಅವ್ರ ಮಧ್ಯೆ ಒಂದು ಸ್ಪರ್ಧೆ ಇದೆ.
ಓಕೆ ಸೊ ಒಬ್ಬರ ವಿರುದ್ಧ ಒಬ್ಬರ ಸ್ಪರ್ಧೆ ಇದು.
ಅಂದರೆ ಡಿ ಕೆ ಶಿವಕುಮಾರ್ ಪಾಲಿಟಿಕ್ಸ್ ಅಂದಮೇಲೆ ಇದ್ದೇ ಇರುತ್ತೆ. ಇಲ್ಲ ಪಾಲಿಟಿಕ್ಸಲ್ಲಿ ನಾನು ನಾನು ಅತ್ತಂಗೆ ಮಾಡು ನೀನು ಕರ್ದಂಗೆ ಮಾಡು ಅಂತ ಪ್ರತಿ ಬಾರಿ ಮಾಡೋಕ್ಕಾಗಲ್ಲ.
ಓಕೆ ರೈಟ್
ನನಗೆ ಅವರು ಇಬ್ಬರು ಒಟ್ಟಿಗೆ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ. ಆದರೆ ಇಬ್ಬರು ತಮ್ಮ ತಮ್ಮ ಸ್ಟ್ರೆಂತನ್ನು, ವೋಟ್ ಕ್ಯಾಚಿಂಗನ್ನು ಟೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ.
ಹೆಚ್ಚು ಮಾಡ್ಕೊಳ್ತಾ ಇದ್ದಾರೆ. ಚಿಕ್ಕೋಡಿ ಬಿಜೆಪಿಯಲ್ಲಿ ಇನ್ನೂ ಅಸಮಾಧಾನ ಬಗೆಹರಿದಿಲ್ಲ. ಪ್ರಚಾರದಿಂದ ದೂರ ಉಳಿದಿದ್ದಾರೆ ಚಿಕ್ಕೋಡಿ ಕ್ಷೇತ್ರದ ಪ್ರಭಾವಿ ಬಿಜೆಪಿ ನಾಯಕರು. ಪ್ರಚಾರದಿಂದ ದೂರ ಉಳಿದಿದ್ದಾರೆ ಪ್ರಭಾಕರ್ ಕೋರೆ, ರಮೇಶ್ ಕತ್ತಿ. ಎರಡೂ ಪ್ರಭಾವಿ ರಾಜಕೀಯ ಕುಟುಂಬದ ಸದಸ್ಯರ ಸ್ಪರ್ಧೆ, ಪ್ರಭಾವಿಗಳ ಸ್ಪರ್ಧೆಯಿಂದ ಚಿಕ್ಕೋಡಿ ಕಣ ರಂಗೇರಿದೆ. ಶತಾಯಗತಾಯ ಕೈವಶ ಮಾಡ್ಕೊಳ್ಳೋದಕ್ಕೆ ಸತೀಶ್ ಜಾರಕಿಹೊಳಿ ತಂತ್ರಗಾರಿಕೆ ಹೆಣಿತಾ ಇದ್ದಾರೆ, ಗೆಲುವಿನ ನಿರೀಕ್ಷೆಯಲ್ಲಿದ್ದಾರೆ. ಆದ್ರೆ ಚಿಕ್ಕೋಡಿ ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ನಾಮಪತ್ರ ಸಲ್ಲಿಕೆ ಮುಗೀತಾ ಬಂದರೂ ಕೂಡ ಇನ್ನೂ ಬಿಜೆಪಿ ನಾಯಕರು ಆಕ್ಟಿವ್ ಆಗಿಲ್ಲ. ನಾಯಕರ ಮಧ್ಯೆ ಇರೋ ಅಸಮಾಧಾನ ಕಡಿಮೆಯಾಗಿಲ್ಲ. ಅದನ್ನ ಸರಿ ಮಾಡೋದಕ್ಕೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಎಂಟ್ರಿ ಕೊಟ್ಟಿದ್ದಾರೆ. ಚಿಕ್ಕೋಡಿ ಕ್ಷೇತ್ರ ಕೈ ತಪ್ಪದೇ ಇರೋ ಹಾಗೆ ನೋಡಿಕೊಳ್ಳೋ ನಿಟ್ಟಿನಲ್ಲಿ ತಂತ್ರಗಾರಿಕೆ ಹೆಣೆಯೋದಕ್ಕೆ ಮುಂದಾಗ್ತಾ ಇದ್ದಾರೆ. ಪ್ರಶಾಂತ್, ಅಸಮಾಧಾನದ ಹೊಗೆ ಇನ್ನು ಬಿಜೆಪಿಯಲ್ಲಿ ಕೆಲವೊಂದು ಯಾವ್ಯಾವ ಕ್ಷೇತ್ರಗಳಲ್ಲಿ ಆರಂಭ ಆಗಿತ್ತೋ ಅದು ಹಂಗಂಗೆ ಉಳ್ಕೊಳ್ತಾ ಇದೆ. ಚಿಕ್ಕೋಡಿ ವಿಷಯಕ್ಕೆ ಬರೋದಾದ್ರೆ how it's gonna effect? ಒಂದು ಕಡೆ ಜಾರಕಿಹೊಳಿ ಬ್ರದರ್ಸ್ ಇನ್ಆಕ್ಟಿವ್ ಆಗಿದ್ದಾರೆ ಚಿಕ್ಕೋಡಿಯಲ್ಲಿ. ಯಾರು ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಅವರ ಫೋಕಸ್ ಇರೋದು ಬೆಳಗಾವಿಯಲ್ಲಿ. ಆಬ್ವಿಯಸ್ಲಿ ಮಗಳು ನಿಂತಿದ್ದಾಳೆ. ಸೊ ಸತೀಶ್ ಜಾರಕಿಹೊಳಿ ಸಚಿವರಾಗಿದ್ದಾರೆ. ಟಫ್ ಫೈಟ್ ಇದ್ದೇ ಇರುತ್ತೆ. ಬಿಜೆಪಿಯಲ್ಲಿ ಹಿಂಗಿದ್ದ ಅಸಮಾಧಾನ ಇದ್ದರೆ ಇವ್ರು ಪ್ಲಾನ್ ಮಾಡೋದು ಹೆಂಗೆ, ವೋಟ್ ಎಳೆಯೋದು ಹೆಂಗೆ?
ಭಾವನಾ, ನಾವೀಗ ಪ್ರಿಯಾಂಕ್ ಜಾರಕಿಹೊಳಿ ಕ್ಯಾಂಡಿಡೇಚರ್ ಅನೌನ್ಸ್ ಆದ ತಕ್ಷಣ it is expected Ramesh Jarkiholi, Balachandra Jarkiholi ಯಾವ ಪ್ರಮಾಣದಲ್ಲಿ ಆ್ಯಕ್ಟಿವ್ ಆಗಬೇಕಿತ್ತು ಚಿಕ್ಕೋಡಿಯಲ್ಲಿ ಆ ಪ್ರಮಾಣದಲ್ಲಿ ಬಿಡಿ ಅವ್ರು ಆ್ಯಕ್ಟಿವೇ ಆಗೋಲ್ಲ ಅನ್ನೋದು.
ಹ್ಮ್
ಯಾಕಂದರೆ ಕೊನೆಗೆ ಎಲ್ಲ ಅಣ್ಣ ತಮ್ಮಂದರು ಒಂದೇ ಇದ್ದಾರೆ, ಇದೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ.
ಕರೆಕ್ಟ್. ಹ್ಮ್ ಹ್ಮ್
ಹೀಗಾಗಿ ಇಲ್ಲ ರಮೇಶ್ ಜಾರಕಿಹೊಳಿ ಏನೋ ಬಂದು ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಗೆಲ್ಲಿಸ್ಲಿಕ್ಕೆ ಪ್ಲ್ಯಾನ್ ಮಾಡ್ತಾರೆ ಅಂತಕ್ಕಂಥದ್ದು ನಿರೀಕ್ಷೆಯೇ ತಪ್ಪು.
ತಪ್ಪು, ಹೌದು.
ಇದರಲ್ಲಿ ಹೇಳದಿರುವ ಇನ್ನೊಂದು ಅಂಶ ಇದೆ.
ಹ್ಮ್ ಹ್ಮ್
ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಚಿಕ್ಕೋಡಿ ಪಾರ್ಲಿಮೆಂಟ್ರಿ ಇಲೆಕ್ಷನ್ನಲ್ಲಿ ಏನಾದರೂ ಆ್ಯಕ್ಟಿವ್ ಆಗಿ ಬಿ ಜೆ ಪಿಯಲ್ಲಿ ಭಾಗವಹಿಸಿದರೆ, ಲಕ್ಷ್ಮಣ್ ಸವದಿ ಮತ್ತು ರಾಜು ಕಾಗೆ ಕಾಂಗ್ರೆಸ್ನಿಂದ ಕೂಡ ನಾಪತ್ತೆಯಾಗಿದ್ದಾರೆ. ಅವರು ಕೂಡ ಏನು ಲಕ್ಷ್ಮಣ್ ಸವದಿ ಬೇರೆ ಬೇರೆ ಕ್ಷೇತ್ರ ಓಡಾಡ್ತಾ ಇದ್ದಾರೆ.
ಬೇರೆ ಬೇರೆ ಕ್ಷೇತ್ರದಲ್ಲಿ.
ನೋಡಿ, ಒಂದು ಒಂದು ಸತ್ಯ ಚಿಕ್ಕೋಡಿ ಜಿಲ್ಲೆದೇನು ಅಂತಂದರೆ, ಜಾರಕಿಹೊಳಿ ಅಂದಾಕ್ಷಣ ಲಿಂಗಾಯತ್ ಕನ್ಸಾಲಿಡೇಷನ್ ಆ್ಯಂಟಿ ಆಗುತ್ತೆ.
ಹಾಂ, ಆ್ಯಂಟಿ ಆಗುತ್ತೆ, ಕರೆಕ್ಟ್.
ನಾನು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಸಿಕ್ಸ್ಟಿ ಸೆವೆಂಟಿ ಅಂತ ತೆಗೆದುಕೊಳ್ಳೋಣ.
ಹ್ಮ್ ಹ್ಮ್
ಹೀಗಾಗಿ ಲಕ್ಷ್ಮಣ್ ಸವದಿ ಮತ್ತು ರಾಜು ಕಾಗೆ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಏನೊಂದು ಅಗ್ರೆಸಿವ್ನೆಸ್ ತೋರಿಸ್ತಾ ಇದ್ರು, ಈ ಬಾರಿ ತೋರಿಸ್ತಾ ಇಲ್ಲ.
ಹ್ಮ್ ಓಕೆ.
ಅಥಣಿ ಮತ್ತು ಕಾಗವಾಡ ಕ್ಷೇತ್ರಗಳು. ರಮೇಶ್ ಕತ್ತಿ ನಿಶ್ಚಿತವಾಗಿ ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರು ಬೇಸರದಲ್ಲಿದ್ದಾರೆ. ಆದರೆ ಮುಂದಿನ D C C bank elections ಇದೆ, ಆ ಕಾರಣದಿಂದ ಅವರು ಏನನ್ನೂ ಮಾತಾಡ್ತಾ ಇಲ್ಲ, ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇಲ್ಲ, ಸಮಾಧಾನನೂ ವ್ಯಕ್ತಪಡಿಸ್ತಾ ಇಲ್ಲ, ಯಾರ ಜೊತೆನೂ ಓಡಾಡ್ತಾ ಇಲ್ಲ, ಅಲೂಫ್ ಆಗಿ ಇದ್ದಾರೆ.
ಹ್ಮ್ ಹ್ಮ್
ಅವರ ಅಣ್ಣನ ಮಗ ಒಂದು ಕ್ಷೇತ್ರದಲ್ಲಿ ಅಲ್ಲಿ ಹುಕ್ಕೇರಿಯಲ್ಲಿ ಶಾಸಕರಾಗಿದ್ದಾರೆ.
ಹ್ಮ್ ಹ್ಮ್
ಕಾಗವಾಡ ಮತ್ತು ಅಥಣಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದಾರೆ.
ಹ್ಮ್ ಹ್ಮ್
ಗಣೇಶ್ ಹುಕ್ಕೇರಿ ಚಿಕ್ಕೋಡಿ ಕ್ಷೇತ್ರದಲ್ಲಿದ್ದಾರೆ.
ಹ್ಮ್
ಈಗ ಅವರೂ ಕೂಡ ಜಾರಕಿಹೊಳಿ ಜೊತೆ ಎಷ್ಟರ ಪ್ರಮಾಣದಲ್ಲಿ ಇರ್ತಾರೆ ಅಂತಕ್ಕಂಥದ್ದು ಪ್ರಶ್ನೆ. ಹೀಗಾಗಿ ಅಲ್ಲಿ ನನಗನ್ಸುತ್ತೆ ಪಾರ್ಟಿ ವೈಸ್ ಇಲೆಕ್ಷನ್ ಆಗ್ತಾ ಇಲ್ಲ.
ಹ್ಮ್
ಅಲ್ಲಿ ಒಂದು ಕಡೆ ಲಿಂಗಾಯತ್ ಕನ್ಸಾಲಿಡೇಷನ್ ಇಲೆಕ್ಷನ್ ನಡೀತಾ ಇದೆ, ಇನ್ನೊಂದು ಕಡೆ ನಾನ್ ಲಿಂಗಾಯತ್ ಕನ್ಸಾಲಿಡೇಷನ್ ಎಲೆಕ್ಷನ್ಸ್ ನಡೀತಾ ಇದೆ.
ಹ್ಮ್ ಹ್ಮ್
ಜಾರಕಿಹೊಳಿ ಅದರ ಒಂದು ಪಾರುಪತ್ಯವನ್ನು ತಮ್ಮ ಕೈಯಲ್ಲಿ ಇಟ್ಕೊಂಡಿರ್ತಾರೆ.
ಹ್ಮ್
ಇವುಗಳ ಮಧ್ಯೆ ಮರಾಠ ವೋಟ್ಗಳನ್ನು ಯಾರು ತೆಗೆದುಕೊಳ್ತಾರೆ ಅದು ಚಿಕ್ಕೋಡಿಯಲ್ಲಿ ನಿರ್ಣಾಯಕ ಆಗುತ್ತೆ.
ಹ್ಮ್
ಮರಾಠ ವೋಟ್ಸ್ಗಳು ಇವೆ ಬಾರ್ಡರ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಮರಾಠ ಸಮುದಾಯ ಹೇಳ್ತಾ ಇಲ್ಲ, ಬೇರೆ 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 ಕಮ್ಯುನಿಟಿ ಮರಾಠಿ ಸ್ಪೀಕಿಂಗ್ ವೋಟ್ಸ್ಗಳು ನಿಶ್ಚಿತವಾಗಿವೆ.
ಈ ಹಿಂದಿನ ಎಲೆಕ್ಷನ್ಸ್ ನೋಡೋದಾದ್ರೆ ಅವ್ರು ಅವರು ಒಲವು ಯಾವ ಕಡೆ ಜಾಸ್ತಿ ಇರುತ್ತೆ?
ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಕಡೆ ಜಾಸ್ತಿ ಒಲವಿರುತ್ತೆ.
ಹ್ಮ್
ವಿಧಾನಸಭಾ ಚುನಾವಣೆಯಲ್ಲಿ ಕ್ಷೇತ್ರವಾರು ತಮ್ಗೆ ಹೆಂಗೆ ಬೇಕೋ ಆ ರೀತಿಯ ವೋಟಿಂಗ್ ಪ್ಯಾಟರ್ನ್ ಇರುತ್ತೆ.
ಹ್ಮ್ ಹ್ಮ್
ಮೊದಲು ಎಮ್ ಇ ಎಸ್ ಎ ಇತ್ತು, ಎಮ್ ಇ ಎಸ್ಗೆ ವೋಟ್ ಹಾಕ್ತಾಯಿದ್ರು.
ಹ್ಮ್
ನನಗನ್ಸುತ್ತೆ ಬಿ ಜೆ ಪಿ ಒಂದು ಪ್ರಯತ್ನವನ್ನು ಪಡ್ತಾ ಇದೆ, ಇಲ್ಲ ಜಾರಕಿಹೊಳಿ ಬಂದು ಕೆಲಸ ಮಾಡಬೇಕು.
ಹ್ಮ್
ಈಗ ಜಾರಕಿಹೊಳಿ ಒಂದು ವೇಳೆ ಅಂದರೆ ನಾನು ಹೇಳೋದು, ಜಾರಕಿಹೊಳಿ ಬಿ ಜೆ ಪಿ ಪರವಾಗಿ ಕ ಅಥಣಿಯಲ್ಲಿ ಕೆಲಸ ಮಾಡಿದರೆ ಲಕ್ಷ್ಮಣ್ ಸವದಿ ಕಾಂಗ್ರೆಸ್ ಪರವಾಗಿ ಮಾಡಬೇಕಾಗತ್ತೆ.
ಹ್ಮ್
ಇಬ್ಬರೂ ಒಟ್ಟಿಗೆ ಚುನಾವಣೆಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಿ ಜೆ ಪಿಯಲ್ಲೂ ಒಳಗಿಂದೊಳಗಡೆ ಕಾಂಗ್ರೆಸ್ಗೆ ಬೆಂಬಲ ಕೊಡೋರಿದ್ದಾರೆ, ಕಾಂಗ್ರೆಸ್ನಲ್ಲೂ ಒಳಗಿಂದೊಳಗಡೆ ಜೊಲ್ಲೆಗೆ ಬೆಂಬಲ ಕೊಡೋರಿದ್ದಾರೆ.
ಹ್ಮ್ ಹ್ಮ್
ಪಾರ್ಟಿಗಳು ಅವರವರ ಪ್ರಯತ್ನ ಮಾಡ್ಬೋದು. ಚುನಾವಣೆ ಈಗ ಪ್ರಭಾಕರ್ ಕೋರೆ ಇದ್ದಾರೆ, ಮಾಂತೇಶ್ ಕವಟಗಿ ಮಠ ಇದ್ದಾರೆ. ಪ್ರಭಾಕರ್ ಕೋರೆ ಮೂಲತಃ ಯಕ್ಸಂಬದವರು.
ಹ್ಮ್ ಹ್ಮ್ ಹ್ಮ್
ಇವರೆಲ್ಲರೂ ಜೊಲ್ಲೆ, ಪ್ರಭಾಕರ್ ಕೋರೆ ಇವರೆಲ್ಲರೂ ಕೂಡ ಯಕ್ಸಂಬದವರೇ.
ಹ್ಮ್ ಹ್ಮ್
ಆ ಕಾರಣದಿಂದ ನನಗನ್ಸುತ್ತೆ ಇಲ್ಲಿ ಪಾರ್ಟಿ ವೈಸ್ ಇಲೆಕ್ಷನ್ ನಡೆಯಲ್ಲ, ವ್ಯಕ್ತಿಶಃ ಚುನಾವಣೆ ನಡೆಯುತ್ತೆ. ಅವ್ರ ಒಲವು ಇವ್ರ ಕಡೆ ಇರುತ್ತೆ, ಇವ್ರ ಒಲವು ಅವ್ರ ಕಡೆ ಇರುತ್ತೆ.
ರೈಟ್, ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಅದು ಒಳಗಿಂದೊಳಗಡೆ ಹೆಂಗೆ, ಇದು ಬೇರೆ ಜಿಲ್ಲೆಗಳಲ್ಲಿ ಇಲ್ಲ, ಇದು ಬೆಳಗಾವಿ ಜಿಲ್ಲೆಯಲ್ಲಿದೆ. ಇದು ಪಶ್ಚಿಮ ಮಹಾರಾಷ್ಟ್ರದ ಪ್ರಭಾವ ಆ ಬೆಳಗಾವಿ ಜಿಲ್ಲೆ ಮೇಲೆ ಜಾಸ್ತಿ ಇದೆ. ಅಲ್ಲೂ ಹಾಗೆ ಸಕ್ಕರೆ ಕಾರ್ಖಾನೆ ಇರುತ್ತೆ, ಪಕ್ಷ ಯಾವುದೋ ಇರುತ್ತೆ, ಪಕ್ಷ ಚುನಾವಣೆಯಲ್ಲಿ ಯಾರಿಗೋ ಸಪೋರ್ಟ್ ಮಾಡ್ತಾ ಇರ್ತಾರೆ. ಆಮೇಲೆ ಬೇರೆ ಜಿಲ್ಲೆಯಲ್ಲಿ ನಿಮಗೆ
ರೈಟ್,
ವೈಯಕ್ತಿಕ ವೋಟ್ಗಳಿರಲ್ಲ, ಇಲ್ಲಿ ವೈಯಕ್ತಿಕ ವೋಟ್ಗಳಿದೆ, ಅವು ಯಾವ ಕಡೆ ಶಿಫ್ಟ್ ಆಗ್ತವೆ ಅನ್ನೋದು ಮುಖ್ಯ.
ಹ್ಮ್ ವೈಯಕ್ತಿಕ ವೋಟ್ಗಳು ಬಹಳ. ಜೆಡಿಎಸ್ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ ರಣತಂತ್ರ ಹೆಣಿತಾ ಇದೆ. ಶತಾಯಗತಾಯ ಹಾಸನ ಕ್ಷೇತ್ರ ಗೆಲ್ಲೋದಕ್ಕೆ ಕಾಂಗ್ರೆಸ್ ಹರಸಾಹಸ ಪಡ್ತಾ ಇದೆ. ಇಡೀ ದಿನ ಹಾಸನದಲ್ಲೇ ಪ್ರಚಾರ ನಡೆಸೋರಿದ್ದಾರೆ ಸಿಎಂ ಮತ್ತು ಡಿಸಿಎಂ. ಪ್ರಶಾಂತ್, ಸಿಎಂ ಮತ್ತು ಡಿಸಿಎಂ ಇಡೀ ದಿನ ಪ್ರಚಾರ ಮಾಡೋರಿದ್ದಾರೆ ಹಾಸನದಲ್ಲಿ. ಶತಾಯಗತಾಯ ಈ ಸಲ ಕ್ಷೇತ್ರ ವಶಪಡಿಸ್ಕೊಳ್ಬೇಕು ಅಂತ.
ನೋಡಿ, ಪುಟ್ಟಸ್ವಾಮಿ ಗೌಡರ ತೊಂಬತ್ತರ ದಶಕದ ವಿರೋಧದ ನಂತರ ಹಾಸನ ಪೂರ್ತಿ ದೇವೇಗೌಡರ ವಶವಾಯಿತು.
ಹೌದು,
ಅದಾದಮೇಲೆ ಅವ್ರಿಗೆ ಚಾಲೆಂಜ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಯಾರೂ ಮಾಡಲ್ಲ, ಮಾಡಿಲ್ಲ.
ಹ್ಮ್
ಕ ಸ್ವಲ್ಪ ಮಟ್ಟಿಗೆ ಪ್ರೀತಮ್ ಗೌಡ ಹಾಸನದಲ್ಲಿ ಒಂದು ಬಾರಿ ಗೆದ್ದರು, ಬಟ್ ಓವರಾಲ್ ಅವರ ಕೋಟೆಯನ್ನು ಕಸಿದುಕೊಳ್ಳುವ ಚಾಲೆಂಜನ್ನು ಯಾರೂ ಮಾಡಿಲ್ಲ.
ಯಾರು ಮಾಡಲಿಲ್ಲ.
ಈ ಬಾರಿ ಈಗ ಪುಟ್ಟಸ್ವಾಮಿ ಗೌಡರ ಮೊಮ್ಮಗ ಅಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಕ್ಯಾಂಡಿಡೇಟ್, ದೇವೇಗೌಡರ ಮೊಮ್ಮಗನ ವಿರುದ್ಧ ಶ್ರೇಯಸ್ ಪಟೇಲ್ ಕ್ಯಾಂಡಿಡೇಟು.
ಹ್ಮ್
ಸಿದ್ದರಾಮಯ್ಯ ದೇವೇಗೌಡರ ಅತ್ಯಂತ ರಾಜಕೀಯ ಶತ್ರು ಅಂತ ಇವತ್ತು ಯಾರನ್ನಾದರೂ ಕರಿಬೋದಾಗಿದ್ದರೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರಿಬ್ಬರೂ ಕೂಡ ಒಟ್ಟಿಗೆ ಹಾಸನದಲ್ಲಿ ಹೋಗಿ ರೋಡ್ ಶೋನ, ಕ್ಯಾಂಪೇನನ್ನು ನಡೆಸ್ತಾ ಇರತಕ್ಕಂಥದ್ದು ಒಂದು ರೀತಿ ದೇವೇಗೌಡರ ಕೋಟೆಯನ್ನು ಒಡೆಯುವ ಪ್ರಯತ್ನವನ್ನು ಶ್ರೇಯಸ್ ಪಟೇಲ್ ಮೂಲಕ ಮಾಡುವ ಮಾಡೋದನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೆ? ದೇವೇಗೌಡರು ಅಷ್ಟೇ ಪ್ರಮಾಣದಲ್ಲಿ ಅಲ್ಲಿ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ.
ಹೌದು,
ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯಾಗಿದೆ, ಆದರೂ ಬಿ ಜೆ ಪಿಯ ಪೂರ್ತಿ ಸಹಕಾರ ಇನ್ನೂವರೆಗೂ ಸಿಗ್ತಾ ಇಲ್ಲ. ನ್ಯಾಚುರಲಿ ನಿಶ್ಚಿತವಾಗಿ ಒಂದು tough contest in Hassan.
tough fight. S, ನೋಡೋಣ ಏನಾಗುತ್ತೆ ಅಂತ. ಇದೇ ಸುದ್ದಿಯೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್ ಮುಗಿಸೋಣ. ಪ್ರಶಾಂತ್, ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
Thank you thank you very much Bhavana.
ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.